ಈ ಥರ ದೇವಸ್ಥಾನ ನಮ್ಮ ಕರ್ನಾಟಕದಲ್ಲೇ ಇಲ್ಲ ಅಂತ ಹೇಳ್ತೀನಿ. ಯಾಕೆಂದರೆ ಈ ದೇವಸ್ಥಾನಕ್ಕೆ ಗುಡಿನೂ ಇಲ್ಲ, ಹಾಗೆ ಪೂಜಾರಿನೂ ಇಲ್ಲ. ಇಲ್ಲಿ ನಡೀತಕ್ಕಂಥ ಮಹಿಮೆ ಕೇಳಿದ್ರೆ ಖಂಡಿತ ನೀವು ಶಾಕ್ ಆಗ್ತೀರಾ. ಬನ್ನಿ ಸ್ನೇಹಿತರೆ, ನಮ್ಮ ಈ ಉಡುಸ್ಲಮ್ಮ ದೇವಸ್ಥಾನ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಟೈಮು ಯಾರೆಲ್ಲ ಈ ದೇವಸ್ಥಾನಕ್ಕೆ ಬರ್ತಾರ, ಖಂಡಿತ ಇಲ್ಲಿ ನೋಡಿ ತುಂಬ ಜನ ಶಾಕ್ ಆಗ್ತಾರೆ. ಬನ್ನಿ, ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅಂತನ ಸ್ನೇಹಿತರೆ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ದೇವಸ್ಥಾನ ಒಳಗಡೆ ಎಂಟ್ರೆನ್ಸ್ ಆಗ್ತಾ ಇದ್ದೀನಿ ನೋಡಿ. ಇಲ್ಲಿ ನಡೀತಕ್ಕಂಥ ಪವಾಡ ಸ್ನೇಹಿತರೆ, ಇಲ್ಲಿ ಎಷ್ಟೋ ನೀವು ದೇವಸ್ಥಾನಗಳಲ್ಲಿ ನೋಡಿದ್ದೀರಾ, ಪೂಜಾರಿಗೆ ಕೈ ಕಾಲು ಅಲ್ಲಾಡಿಸಿ ನನಗೆ ದೇವ್ರು ಬಂತು ಅಂತ ಏನೇನೋ ಹೇಳ್ತಾರೆ. ಬಟ್ ಅವನ್ನೆಲ್ಲ ನಂಬ್ತೀರಾ. ಬಟ್ ಇಲ್ಲಿ ಪೂಜಾರೇ ಇಲ್ಲ. ಇಲ್ಲಿ ಪೂಜಾರು, ಇಲ್ಲಿ ಬರೋ ಭಕ್ತರೇ ಪೂಜಾರು. ಇಲ್ಲಿ ನಡೀತಕ್ಕಂಥ ಪವಾಡ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಒಬ್ಬರು ಭಕ್ತರು ಕೂತಿದ್ದಾರೆ, ಈ ಕಲ್ಲಿನ ಮೇಲೆ ಕೂತಿದ್ದಾರೆ. ಇವ್ರೇನು ಕೂತಿದ್ದಾರೆ ಅಂದರೆ, ಇಲ್ಲಿ ಚಿಕ್ಕ ಚಿಕ್ಕ ಕಲ್ಲುಗಳು ಮಸ್ತಾಗಿದ್ದಾವೆ ಸ್ನೇಹಿತರೆ. ಈ ಕಲ್ಲಿನ ಮೇಲೆ ನಾವು ಅಂದ್ಕೊಂಡಿದ್ದು ನೆರವೇರುತ್ತೆ ಅಂತ ಬಂದು ನನ್ನ ಮನಸ್ಸಲ್ಲಿ ಕುತ್ಕೊಂಡ್ರೆ ಈ ಕಲ್ಲು ಆಟೋಮೆಟಿಕ್ಕಾಗಿ ಅದೇ ತಿರುಗ್ತೈತೆ. ನಾವು ಎಷ್ಟೇ ತೂಕ ಇದ್ರೂ ಕಲ್ಲು ತಿರುಗ್ತೈತೆ ಸ್ನೇಹಿತರೆ. ನೋಡಿ, ಇವತ್ತು ಜನ ಕಡಿಮೆ ಇದ್ದಾರೆ ಸ್ನೇಹಿತರೆ. ನಿಮ್ಮ ಮಿಕ್ಕಿ ಟೈಮಲ್ಲಿ ಬಂದರೆ ಇಲ್ಲಿ ತುಂಬಾ ಜನ ಇರ್ತಾರೆ. ಬಟ್ ಇವತ್ತು ಜನ ಇಲ್ಲ ಅಂತ ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಕಲ್ಲು ಆಟೋಮೆಟಿಕ್ಕಾಗಿ ಅದೇ ತಿರುಗ್ತೈತೆ. ನೀವು ಮನಸ್ಸಲ್ಲಿ ಏನು ಅಂದ್ಕೊಂತೀರೋ ಅದನ್ನ ಅಂದ್ಕೊಂಡು ನೀವು ಆ ಕಲ್ಲಿನ ಮ್ಯಾಗ ಕೂತ್ಕೊಂಡ್ರೆ ನೀವು ಎಷ್ಟೇ ವೆಯ್ಟ್ ಇದ್ರೂ ಕಲ್ಲು ತಿರುಗ್ತೈತೆ. ಅಂಥ ಪವಾಡ ಇಲ್ಲಿ. ಈ ಕಲ್ಲಿನ ಮೇಲೆ ಕುತ್ಕೊಂಡ್ಬಿಟ್ರೆ ಸ್ನೇಹಿತರೆ, ನಿಮಗೆ ಏನೋ ಒಂಥರ ನಿಮಗೆ ದೇವ್ರು ಬಂದಿರೋ ಥರ ಫೀಲಿಂಗ್ ಆಗುತ್ತೆ. ನಮ್ಮ ದೇಹದಲ್ಲಿ ಆಗುವಂಥ ಬದಲಾವಣೆ ಸ್ನೇಹಿತರೆ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಕಲ್ಲಿನ ಮೇಲೆ ಕೂತವ್ರನ್ನ ಕೇಳಿದ್ರೆ ಖಂಡಿತ ಅವ್ರು ಹೇಳ್ತಾರೆ ಸ್ನೇಹಿತರೆ, ನಿಮ್ಗೆ ಯಾವ ರೀತಿ ಆಯ್ತು ಅಂತನ. ಅಷ್ಟು ಇಲ್ಲಿ ತುಂಬಾ ಭಯ ಆಗುತ್ತೆ ಈ ಕಲ್ಲಿನ ಮೇಲೆ ಕುತ್ಕೋಬೇಕಾದ್ರೆ. ನೀವು ಒಂದ್ಸಲ ಸ್ನೇಹಿತರೆ ಭೇಟಿ ಕೊಡಿ ಈ ದೇವಸ್ಥಾನಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ದೇವಸ್ಥಾನದಲ್ಲಿ ದೇವ್ರ ಗುಡಿ ಎಲ್ಲ ಕಟ್ಟಂಗಿಲ್ಲ. ನಮ್ಮ ಉಡಿಸ್ಲಮ್ಮ ದೇವಸ್ಥಾನಕ್ಕೆ ದೇವ್ರ ಗುಡಿ ಏನಾದರೂ ಕಟ್ಟಿರೆ, ನಾವು ಬೆಳಗ್ಗೆ ಬಂದು ನಾವು ನೋಡಿದರೆ ದೇವಸ್ಥಾನನೇ ಗುಡಿನೇ ಇರಲ್ಲ, ಎಲ್ಲ ಬಿದ್ದೋಗಿರುತ್ತೆ. ಅಂಥ ಪವಾಡ ಇಲ್ಲಿ. ಈ ದೇವಸ್ಥಾನಕ್ಕೆ ಗುಡಿನೇ ಕಟ್ಟಂಗಿಲ್ಲ. ಈ ಗುಡಿ ಕಟ್ಟಿರೂ ನಾವು ಬೆಳಗ್ಗೆ ಬಂದು ನೋಡೋ ಅಷ್ಟೊಳಗೆ ಅದೇ ಬಿದ್ದೋಗಿರುತ್ತೆ. ಅಂಥ ಪವಾಡ ಸ್ನೇಹಿತರೆ ಇದು. ಈ ಥರ ದೇವಸ್ಥಾನ ನಮ್ಮ ಕರ್ನಾಟಕದಲ್ಲೇ ನೋಡಿಲ್ಲ, ಇದೇ ಫಸ್ಟ್ ಟೈಮು. ತುಂಬಾ ದೇವಸ್ಥಾನ ಮಾತ್ರನ ಚೆನ್ನಾಗಿದೆ. ಇಲ್ಲೊಂದು ಸ್ವಲ್ಪ ಗಲೀಜಾಗಿದೆ ಸ್ನೇಹಿತರೆ. ಅದು ಗಲೀಜಾಗಿ ಇದೆ ಅಂತ ನೀವು ಇದು ಮಾಡ್ಕೋಬೇಡಿ. ಯಾಕೆಂದರೆ ಇಲ್ಲಿ ಕ್ಲೀನ್ ಮಾಡೋರು ಯಾರೂ ಇಲ್ಲ. ಆದರೂ ಇಲ್ಲಿ ಪವಾಡ ನಡೀತಕ್ಕಂಥ ಪವಾಡ ನೀವು ಕೇಳಿದರೆ ತುಂಬಾ ಆಶ್ಚರ್ಯ ಆಗುತ್ತೆ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅಮ್ಮನ ಆಶೀರ್ವಾದ ಪಡ್ಕೊಳ್ಳಿ. ನಿಮ್ಮ ಕಷ್ಟ ಏನಿದೆಯೋ ಬಂದು ಹೇಳ್ಕೊಳ್ಳಿ. ತುಂಬಾ ಅದ್ಭುತವಾಗಿದೆ ಈ ದೇವಸ್ಥಾನ ಮಾತ್ರನ. ನೋಡಿ, ಉಡುಸ್ಲಮ್ಮನ ದೇವಸ್ಥಾನ ಅಂತನ. ಬೆಂಗಳೂರು ಟು, ನೀವು ಬೆಂಗಳೂರಿಂದ ಬಂದರೆ ತುಮಕೂರು ಟು ಚಿತ್ರದುರ್ಗ ಹೈವೇಲಿ ಸಿಗುತ್ತೆ. ನೀವು ಚಿತ್ರದುರ್ಗ ಸೈಡಿಂದ ಬಂದರೆ ತಾವರೆಕೆರೆ ಅಂತ ಪಕ್ಕದಲ್ಲಿ ಸ್ನೇಹಿತರೆ, ಇಲ್ಲಿ ಉಡುಸ್ಲಮ್ಮ ಅಂತ ದೇವಸ್ಥಾನ ನೀವು ಕೇಳಿದ್ರೆ ಖಂಡಿತ ಹೇಳ್ತಾರೆ ಸ್ನೇಹಿತರೆ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಇಲ್ಲಿ ನಡೀತಕ್ಕಂಥ ಪವಾಡ ನೀವು ನೋಡಿದರೆ ಖಂಡಿತ ನೀವು ಒಮ್ಮೆ ಒಂದ್ಸಲ ಭೇಟಿ ಕೊಟ್ಟರೆ ನಿಮಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ದಯವಿಟ್ಟು ವಿಡಿಯೋವನ್ನು ಶೇರ್ ಮಾಡಿ. ಓಕೆ ಸ್ನೇಹಿತರೆ, thank you.